ಸ್ನೇಹಿತರೆ ನಮಸ್ಕಾರ. ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತೊಮ್ಮೆ ಇಡೀ ದೇಶದಾದ್ಯಂತ ಭಾರಿ ಸುದ್ದಿಯಲ್ಲಿದೆ. ಕಳೆದ ಬಾರಿ ಹೇಗೆ ಇಡೀ ರಾಷ್ಟ್ರದ ಗಮನವನ್ನು ಸೆಳೆದಿತ್ತೋ ಅದೇ ರೀತಿ ಈ ಬಾರಿಯೂ ಕೂಡ ಆರಂಭದಿಂದನೂ ಕೂಡ ಯಾವಾಗ ಲೋಕಸಭೆ ಚುನಾವಣೆಯ ಒಂದು ಕಾವು ಶುರುವಾಯಿತು ನೋಡಿ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮಂಡ್ಯ ಲೋಕಸಭೆಯ ಒಂದು ಕ್ಷೇತ್ರದ ಕಾವು ಇದೆಯಲ್ಲ ಅದೇ ರೀತಿ ಇದೆ. ಮತ್ತು ಆ ಕ್ಷೇತ್ರದಲ್ಲಿ ನಡೀತಿರುವಂಥ ಬೆಳವಣಿಗೆಗಳು ಕೂಡ ಅದೇ ರೀತಿ ಸುದ್ದಿಯಲ್ಲಿದೆ ಆರಂಭದಿಂದನೂ ಕೂಡ. ಆರಂಭದಲ್ಲಿ ಸುಮಲತಾ ಅಂಬರೀಶ್ ಅವರ ವಿಚಾರದಲ್ಲಿ ಹೆಚ್ಚು ಸುದ್ದಿ ಆದರೆ ಅದಾದ ಬಳಿಕ ಈಗ ಕುಮಾರಸ್ವಾಮಿ ವಿಚಾರದಲ್ಲಿ ಹೆಚ್ಚು ಸುದ್ದಿಯಲ್ಲಿದೆ. ಅದಕ್ಕೆ ಪೂರಕವಾಗಿ ಈಗ ಮತ್ತೊಂದು ಅಂಶವೂ ಕೂಡ ಸೇರ್ಪಡೆಯಾಗಿದೆ. ಅದೇ challenging star D boss Darshan ಅವರ ಪ್ರಚಾರ. ಹೌದು, ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರ ಪರವಾಗಿ, ಪಕ್ಷೇತರ ಅಭ್ಯರ್ಥಿಯಾಗಿದ್ದಂತಹ ಸುಮಲತಾ ಅಂಬರೀಶ್ ಅವರ ಪರವಾಗಿ ಪ್ರಚಾರವನ್ನು ಮಾಡಿದಂತಹ ಇದೇ ಡಿ ಬಾಸ್ ದರ್ಶನ್ ಅವರು ಈ ಬಾರಿ ಬದಲಾದಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂಥ ಸ್ಟಾರ್ ಚಂದ್ರು ಅವರ ಪರವಾಗಿ 2 ದಿನಗಳ ಕಾಲ ಪ್ರಚಾರವನ್ನು ಮಾಡಲಿದ್ದಾರೆ. ಈಗಾಗಲೇ ಒಂದು ದಿನದ ಪ್ರಚಾರವನ್ನು ಮಾಡಿ ಎರಡನೇ ದಿನದ ಪ್ರಚಾರವನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಹಂತದಲ್ಲಿ ದರ್ಶನ್ ಅವರ ಪ್ರಚಾರದ ಬಗ್ಗೆ ಸಾಕಷ್ಟು ಅಂಶಗಳು ಈಗ ಗಮನಿಸಬೇಕಾಗಿದೆ. ಕುಮಾರಸ್ವಾಮಿಗೆ ದರ್ಶನ್ ಅವರ ಪ್ರಚಾರನೇ ಕೆಡ್ಡ ತೋಡುತ್ತಾ ಅನ್ನುವಂಥ ಅನುಮಾನವೂ ಕೂಡ ಮೂಡುವಂತೆ ಮಾಡಿದೆ. ಅದಕ್ಕೆ ಕಾರಣನೂ ಕೂಡ ಇದೆ. ದರ್ಶನ್ ಅವರು ಪ್ರಚಾರ ಮಾಡಿದಂತಹ ಬಹುತೇಕ ಕ್ಷೇತ್ರಗಳಲ್ಲಿ ಆ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಒಂದಷ್ಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಸೋತಿದ್ದಾರೆ, ಅದು ಬೇರೆ ವಿಚಾರ. ಆದರೆ ಮಂಡ್ಯದಲ್ಲಿ ಇರುವಂತಹ ಪರಿಸ್ಥಿತಿಯೇ ಬೇರೆ. ದರ್ಶನ್ ಅವರ ಹಾರ್ಡ್ ಕೋರ್ ಫ್ಯಾನ್ಸ್ ಇರುವಂತಹ ಮಂಡ್ಯದಲ್ಲಿ ಈ ಬಾರಿ ಕುಮಾರಸ್ವಾಮಿಗೆ ಯಾವ ರೀತಿಯಾದಂತಹ ಸಂಕಷ್ಟ ಎದುರಾಗಬಹುದು, ಕಾಂಗ್ರೆಸ್ ಗೆಲುವಿಗೆ ದರ್ಶನ್ ಪ್ರಚಾರ ಎಷ್ಟರ ಮಟ್ಟಿಗೆ ಸಹಕಾರಿಯಾಗುತ್ತೆ, ಜೊತೆಗೆ ಸುಮಲತಾ ಅಂಬರೀಶ್ ಅವರ ಸೈಲೆಂಟ್ ನಿಲುವು ಇಲ್ಲಿ ದರ್ಶನ್ ಅವರಿಗೆ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರಿಗೆ ವರವಾಗ್ತಾ ಇದೆಯಾ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಲ್ಲಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಮಂಡ್ಯ ಲೋಕಸಭಾ ಕ್ಷೇತ್ರ. ಮಂಡ್ಯ ಲೋಕಸಭಾ ಕ್ಷೇತ್ರ ದಿನಕ್ಕೊಂದು ರೀತಿಯಲ್ಲಿ ರಂಗನ್ನ ಪಡೀತಿದೆ, ಕಾವನ್ನ ಹೆಚ್ಚಿಸಿಕೊಳ್ತಿದೆ. ಈ ರಣಕಣದ ಅಖಾಡದಲ್ಲಿ ಅಭ್ಯರ್ಥಿಗಳ ಪ್ರಚಾರದ ಭರಾಟೆಯು ಕೂಡ ಜೋರಾಗಿದೆ. ಒಂದು ಕಡೆ ಈಗಾಗಲೇ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿರುವಂತಹ ಕುಮಾರಸ್ವಾಮಿ ಅವರು ಶತಾಯಗತಾಯ ಇಲ್ಲಿಂದ ಗೆದ್ದೇ ಗೆಲ್ತೀನಿ ಎನ್ನುವಂತಹ ಹೋಪ್ಸ್ನಲ್ಲಿದ್ರೆ, ಇವರಿಗೆ ಈ ಬಾರಿ ಸೋಲಿನ ರುಚಿಯನ್ನು ತೋರಿಸ್ಬೇಕು, ಮಕಾಡೆ ಮಲಗಿಸ್ಬೇಕು ಅಂತ ಹೇಳ್ಬಿಟ್ಟು DK brothers ಒಂದೊಂದು ಅಸ್ತ್ರಗಳನ್ನು ಕೂಡ ಹೊಸ ಹೊಸದಾಗಿ ಪ್ರಯೋಗ ಮಾಡ್ತಿದ್ದಾರೆ. ಈ ಯುದ್ಧ ಕಾಂಡದಲ್ಲಿ ಈ DK brothers ಬಿಡ್ತಿರುವಂತಹ ಮತ್ತು ಹೂಡ್ತಿರುವಂತಹ ಅಸ್ತ್ರಗಳಿಗೆ, ಬಾಣಗಳಿಗೆ ಕುಮಾರಸ್ವಾಮಿ ತಂಡ ಹೊಡಿತಾ ಇದ್ದಾರೆ. ಯಾವ ರೀತಿಯಲ್ಲೂ ಟ್ಯಾಕಲ್ ಮಾಡಿದ್ರು ಕೂಡ ಅದನ್ನು ಎದುರಿಸೋಕೆ ಸಾಧ್ಯವಾಗ್ತಿಲ್ಲ. ಇದೇ ಕಾರಣಕ್ಕೆ ಈಗ ವೈಯಕ್ತಿಕ ದಾಳಿಗೂ ಕೂಡ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇಳಿದಿದ್ದಾರೆ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಈಗ ಮಂಡ್ಯ ರಣಕಣದ ಒಂದು ಕಾವನ್ನ ಅಥವಾ ಆ ಬೆಂಕಿಯ ಜ್ವಾಲೆಯನ್ನ ಹೆಚ್ಚಿಸಿರೋದು ದರ್ಶನ್ ಅವರ ಪ್ರಚಾರ.
ದರ್ಶನ್ ಅವರ ಪ್ರಚಾರಕ್ಕೆ ಇಷ್ಟೊಂದು ಮಹತ್ವ ಕೊಡಬೇಕಾ? ದರ್ಶನ್ ಅವರು ಅಂತಹ ಟರ್ನಿಂಗ್ ಪಾಯಿಂಟನ್ನು ಕ್ರಿಯೇಟ್ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇರೋರಾ ಅಂತೇಳಿ ನಿಮ್ಮ ಪ್ರಶ್ನೆ ಆಗಿರ್ಬೋದು. ನೋ ಡೌಟ್, 100% ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ದರ್ಶನ್ ಅವರು ಇಡೀ ಟ್ರೆಂಡನ್ನೇ ಬದಲಾಯಿಸುವಂಥ ಶಕ್ತಿ ಸಾಮರ್ಥ್ಯ ಇರೋರು ಅನ್ನೋದನ್ನು ಘಂಟಾಘೋಷವಾಗಿ ಹೇಳ್ಬೋದು. ಅದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಏಕೆ ಒಂದೊಂದಾಗಿ ಇವಾಗ ನೋಡ್ತಾ ಹೋಗೋಣ. ಆರಂಭದಲ್ಲಿ ಒಂದು ವಿಚಾರವನ್ನು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು ಸ್ನೇಹಿತರೆ. ಸುಮಲತಾ ಅಂಬರೀಶ್ ಅವರು ಈಗಾಗಲೇ ಬಿಜೆಪಿ ಸೇರ್ಪಡೆ ಆಗಿದ್ದಾರೆ. ಸುಮಲತಾ ಅಂಬರೀಶ್ ಅವರ ಬಿಜೆಪಿ ಸೇರ್ಪಡೆ ಬಳಿಕವೂ ಕೂಡ ದರ್ಶನ್ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಪ್ರಚಾರ ಮಾಡ್ತಿರುವಂಥದ್ದು, ಕಾಂಗ್ರೆಸ್ ಪರವಾಗಿ ಪ್ರಚಾರವನ್ನು ಮಾಡ್ತಿರುವಂಥದ್ದು, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನು ಮಾಡ್ತಿರುವಂಥದ್ದು. ದರ್ಶನ್ ಒಬ್ಬ ಸ್ಟಾರ್ ಪ್ರಚಾರಕ, ಅದರಲ್ಲಿ ಎರಡನೇ ಮಾತಿಲ್ಲ. ಅವ್ರ ಫ್ಯಾನ್ಸ್ ಫಾಲೋವಿಂಗ್ ಬಗ್ಗೆ ನಿಮಗೆ ಯಾರಿಗೂ ಕೂಡ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ, ಅಂತಹ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಈ ಮೂರನೇದು, ಈ ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ನಟ ಅಂತ ಹೇಳಿದ್ರೆ ಅದೇ ಈ ದರ್ಶನ್. ಇನ್ಫ್ಯಾಕ್ಟು ದರ್ಶನ್ ಜೊತೆಗೆ ಯಶ್ ಏನಾದರೂ ಸಾಥ್ ಕೊಟ್ಟರು ಅಂತ ಹೇಳಿದ್ರೆ ಸ್ಟಾರ್ ಚಂದ್ರು ಅವರನ್ನ ತಡೆಯೋರು ಯಾರೂ ಇಲ್ಲ. ಕುಮಾರಸ್ವಾಮಿ ಅಲ್ಲ, ಸ್ವತಃ ದೇವೇಗೌಡರೇ ಇಲ್ಲೂ ನಿಂತರೂ ಕೂಡ ಗೆಲ್ಲೋಕೆ ಸಾಧ್ಯವಿಲ್ಲ. ಅಂತಹ ಒಂದು ಟ್ರೆಂಡ್ ಕ್ರಿಯೇಟ್ ಆಗುತ್ತೆ, ಸೆಟ್ ಆಗುತ್ತೆ. ಈಗ ದರ್ಶನ್ ಅವರು ಕೂಡ ಪಕ್ಷಾತೀತವಾಗಿ, ಅಂದರೆ ನಾನು ಕಾಂಗ್ರೆಸ್ ಪರವಾಗಿ ಬಂದಿರೋದಲ್ಲ, ಸ್ಟಾರ್ ಚಂದ್ರು ಪರವಾಗಿ ಬಂದಿರೋದು ಅಂತ ಹೇಳ್ಬಿಟ್ಟು ಇಲ್ಲಿ ಅವರ ಸ್ನೇಹ ಮತ್ತು ವಿಶ್ವಾಸಕ್ಕೆ ಬಂದು ನಾನು ಪ್ರಚಾರವನ್ನು ಮಾಡ್ತಾ ಇದ್ದೇನೆ, ಸ್ಟಾರ್ ಚಂದ್ರುವನ್ನ ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ತಿದ್ದಾರೆ. ಯಾವ ರೀತಿ ಕಳೆದ ಬಾರಿ ಸುಮಲತಾ ಅಂಬರೀಶ್ ಅವರ ಪರವಾಗಿ ಯಶ್ ಮತ್ತು ದರ್ಶನ್ ಪ್ರಚಾರವನ್ನು ಮಾಡಿದ್ರು ನಿರಂತರವಾಗಿ, ಅಷ್ಟರ ಮಟ್ಟಿಗೆ ಪ್ರಚಾರವನ್ನು ಮಾಡದೇ ಇದ್ರೂ ಕೂಡ 2 ದಿನಗಳ ಕಾಲ ಸಮಯವನ್ನು ಕೊಟ್ಬಿಟ್ಟು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಿ ಅನ್ನುವಂಥ ಪ್ರಚಾರವನ್ನು ಮಾಡ್ತಿದ್ದಾರೆ. ಈಗಾಗಲೇ ನಾನು ಹೇಳಿದಂತೆ ಸುಮಲತಾ ಅಂಬರೀಶ್ ಅವರು ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರೆ ಅಧಿಕೃತವಾಗಿ. ಬಿಜೆಪಿಯ ಬೆಂಬಲದ ಜೊತೆಗೆ ಕುಮಾರಸ್ವಾಮಿ ಇಲ್ಲಿ ಸ್ಪರ್ಧೆ ಮಾಡ್ತಿರೋದು. ಹಾಗಂತೇಳಿ ಸುಮಲತಾ ಅಂಬರೀಶ್ ಅವರು ಇದುವರೆಗೆ ಬಂದು ಪ್ರಚಾರವನ್ನು ಮಾಡಿದ್ರ? ಖಂಡಿತ ಇಲ್ಲ, ಖಂಡಿತವಾಗಿ ಬಂದು ಪ್ರಚಾರವನ್ನು ಮಾಡಿಲ್ಲ. ಮೊನ್ನೆ ಮೋದಿ ಕಾರ್ಯಕ್ರಮದಲ್ಲಿ ಸುಮಲತಾ ಅಂಬರೀಶ್ ಅವರು ಭಾಗಿಯಾಗಿದ್ರು. ಅದು ಬಿಟ್ಟರೆ ಬೇರೆ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಸುಮಲತಾ ಅಂಬರೀಶ್ ಅವರು ಇದುವರೆಗೆ ಬಂದು ಭಾಗಿಯಾಗಿಲ್ಲ. ಹೀಗಾಗಿ ಇದನ್ನು ಕೂಡ ಸೂಕ್ಷ್ಮವಾಗಿ ನೀವು ಗಮನಿಸಬೇಕು. ಕೇಳಿದ್ರೆ ಕುಮಾರಸ್ವಾಮಿ ಕರೆದ್ರೆ ನಾನು ಬರ್ತೀನಿ ಅಂತೇಳಿ ಸುಮಲತಾ ಅಂಬರೀಶ್ ಅವರು ಹೇಳ್ತಿದ್ದಾರೆ. ಕುಮಾರಸ್ವಾಮಿ ಇದುವರೆಗೂ ಕೂಡ ಹಾಗಾದ್ರೆ ಸುಮಲತಾ ಅಂಬರೀಶ್ ಅವರನ್ನ ಕರೆದಿಲ್ವಾ ಅನ್ನೋದು ಕೂಡ ಈಗಿರುವಂಥ ಪ್ರಶ್ನೆ. ಇನ್ನು ಸುಮಲತಾ ಅಂಬರೀಶ್ ಅವರು ಬರದೆ ದರ್ಶನ್ ಅಷ್ಟೇ ಪ್ರಚಾರ ಮಾಡಿ ಹೋದ್ರು ಅಂತ ಹೇಳಿದ್ರೆ ಬರೆದಿಟ್ಕೊಳ್ಳಿ, ಇಲ್ಲಿ ಕುಮಾರಸ್ವಾಮಿ ಯಾವ ಕಾರಣಕ್ಕೂ ಕೂಡ ಗೆಲ್ಲೋಕೆ ಸಾಧ್ಯವಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಮದ್ದೂರಿನಿಂದ ಸ್ಪರ್ಧಿಸಿದಂಥ KM Uday ಇರ್ಬೋದು, ಮೇಲುಕೋಟೆ ಕ್ಷೇತ್ರದಿಂದ ಸ್ಪರ್ಧಿಸಿದಂಥ ದರ್ಶನ್ ಪುಟ್ಟಣ್ಣಯ್ಯ ಇರ್ಬೋದು, ಇವರಿಬ್ಬರ ಪರವಾಗಿ ದರ್ಶನ್ ಪ್ರಚಾರವನ್ನ ಮಾಡಿದ್ರು. ಚುನಾವಣಾ ಪ್ರಚಾರ ನಡೆಸಿದಂಥ ಇವರಿಬ್ಬರಿಗೂ ಕೂಡ ಗೆಲುವು ಸಿಕ್ಕಿತ್ತು. ಹಾಗಂದ ಮಾತ್ರಕ್ಕೆ ಇವರು ಪ್ರಚಾರ ಮಾಡಿದವರು ಎಲ್ರಿಗೂ ಕೂಡ ಗೆಲುವು ಸಿಕ್ಕಿದೆ ಅಂತಲೂ ಕೂಡ ಹೇಳಕ್ ಸಾಧ್ಯವಿಲ್ಲ.
ಯಾಕಂತ ಹೇಳಿದ್ರೆ ಇವರ ಖಾಸಾ ಸ್ನೇಹಿತ ಸಚ್ಚಿದಾನಂದ ಮಕಾಡೆ ಮಲಗಿದ್ದಾರೆ, ಸೋತಿದ್ದಾರೆ. ಇನ್ನೊಂದು ಕಡೆ BC Patil ಸೋತಿದ್ದಾರೆ. ಹೀಗೆ ಸಾಕಷ್ಟು ಕಡೆ ಸಾಕಷ್ಟು ಕಡೆ ಇವರ ಆತ್ಮೀಯರೇ ಸೋತಿದ್ದಾರೆ. ಹಾಗಂದ ಮಾತ್ರಕ್ಕೆ ದರ್ಶನ್ ಹೋಗ್ಬಿಟ್ರು, ಕುಮಾರಣ್ಣ ಸೋತ್ಬಿಟ್ರು, ಹಾಗಲ್ಲ. ಬಟ್ ಇಲ್ಲಿ ಪರಿಸ್ಥಿತಿ ಹಾಗಿದೆ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ದರ್ಶನ್ ಅಪಾರವಾದಂಥ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಅದನ್ನು ಕಾಂಗ್ರೆಸ್ ಸೆಳೆಯುವ ಸಲುವಾಗಿ ದರ್ಶನ್ ಅವರನ್ನೇ ಕೈಪಡೆಯ ನಾಯಕರು ಚುನಾವಣಾ ಪ್ರಚಾರಕ್ಕೆ ಕರೆತಂದಿರುವಂಥದ್ದು ಮತ್ತೊಂದು ತಂತ್ರಗಾರಿಕೆಯ ಭಾಗ. ಮಳವಳ್ಳಿ ತಾಲೂಕಿನಲ್ಲಿ ದರ್ಶನ್ ಗುರುವಾರ ಇಡೀ ದಿನ ಪ್ರಚಾರವನ್ನು ನಡೆಸಿದರು. ಪ್ರಚಾರದ ವೇಳೆ ಮಳೆ ಬಂದರೂ ಕೂಡ ದರ್ಶನ್ ಅವರ ಪ್ರಚಾರವನ್ನು ಮುಂದುವರಿಸಿದ್ರು. ಜನರು ಕೂಡ ಬೆಂಬಲವಾಗಿ ನಿಂತರು. ಶಾಸಕ PM Narendra Swamy, Maddur ಶಾಸಕ KM Uday ಪ್ರಚಾರದಲ್ಲಿ ದರ್ಶನ್ ಜೊತೆಗೆ ಎಡಬಲದಲ್ಲಿ ನಿಂತಿದ್ರು. ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿದ್ದಂಥ ಸುಮಲತಾ ಅಂಬರೀಶ್ ಅವರ ಎಡಬಲದಲ್ಲಿ ನಿಂತಿದ್ದಂಥ ದರ್ಶನ್ ಇವತ್ತು ಇದೇ ದರ್ಶನ್ ಮತ್ತೆ ಬಂದು ದರ್ಶನ್ ಅವರ ಎಡಬಲದಲ್ಲಿ ಅಭ್ಯರ್ಥಿಗಳನ್ನು ನಿಲ್ಲಿಸಿಕೊಂಡು ಪ್ರಚಾರವನ್ನು ಮಾಡ್ತಿದ್ದಾರೆ. ಇದು ಅತ್ಯಂತ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ಮತ್ತೊಂದು ಅಂಶ. ಪ್ರಸ್ತುತ ನಡೆಯಲಿರುವಂಥ ಲೋಕಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ HD ಕುಮಾರಸ್ವಾಮಿ ಅವರನ್ನ ಚುನಾವಣೆಯಲ್ಲಿ ಸೋಲಿಸಬೇಕು ಅನ್ನುವಂಥ ಜಿದ್ದಿಗೆ ಬಿದ್ದಿರುವಂಥ ಕಾಂಗ್ರೆಸ್ನ ಕಲಿಗಳು ಯಾವ ಯಾವ ಮೂಲದಿಂದ ಮತಗಳನ್ನು ಕದಿಯೋಕೆ ಸಾಧ್ಯವೋ, ಹರಿದು ಬರೋದಕ್ಕೆ ಸಾಧ್ಯವೋ ಅವೆಲ್ಲವನ್ನು ಕೂಡ ಕಾಂಗ್ರೆಸ್ ಬುಟ್ಟಿಗೆ ಸೇರಿಸಿಕೊಳ್ಳೋದ್ರಲ್ಲಿ ನಿರತವಾಗಿದೆ. ನಟ ದರ್ಶನ್ ಬಳಿಕ ಮಾಜಿ ಸಂಸದೆ ರಮ್ಯಾ ಅವರು ಕೂಡ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಅವರಿಂದನೂ ಕೂಡ ಒಂದಷ್ಟು ಮತಗಳನ್ನು ಕಾಂಗ್ರೆಸ್ಗೆ ಸೆಳೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಟರಾದಂಥ ದರ್ಶನ್ ಮತ್ತು ಯಶ್ ಹೇಗೆ ಜೋಡೆತ್ತುಗಳ ರೀತಿ ಸುಮಲತಾ ಅವರ ಬೆಂಬಲಕ್ಕೆ ನಿಂತು ಕುಮಾರಸ್ವಾಮಿ ಅವರ ವಾಗ್ಬಾಣಗಳನ್ನು ಎಲ್ಲವನ್ನು ಕೂಡ ಸಹಿಸಿಕೊಂಡು ನಿಖಿಲ್ ಕುಮಾರಸ್ವಾಮಿಗೆ ಸೋಲಿನ ರುಚಿಯನ್ನು ತೋರಿಸಿದ್ರು, ಅದೇ ರೀತಿ ಈ ಬಾರಿಯೂ ಕೂಡ ಅದೇ ರೀತಿ ಸೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ಕುಮಾರಸ್ವಾಮಿ ಸ್ವಲ್ಪ ಜಾಣ ನಡೆಯನ್ನ ಇಲ್ಲಿ ಇಡೋಕೆ ಶುರು ಮಾಡಿದ್ದಾರೆ ಅನ್ನೋದನ್ನ ಅರ್ಥಕೊಳ್ಬೇಕು. ಅದು ಯಾವ ರೀತಿ ಅಂತ ಹೇಳಿ ಕೇಳಿದ್ರೆ, ಬಹುಶಃ ನಿಮಗೆ ನೆನಪಿರ್ಬೋದು, ಮೊನ್ನೆ ಕುಮಾರಸ್ವಾಮಿ ಆಡಿದಂತಹ ಅಥವಾ ನಾಲಿಗೆ ಹರಿಬಿಟ್ಟಂತಹ ಪರಿಯನ್ನು ವಿವರಿಸುವಾಗ ಹೇಳಿದೆ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತೇಳಿ. ಕುಮಾರಸ್ವಾಮಿಗೆ ಯಾರು ಎನಿಮಿ ಅಂತೇಳಿ ಕೇಳಿದ್ರೆ ಮೊದಲಿಗೆ ಅವರ ನಾಲಿಗೆನೇ ಎನಿಮಿ. ಈ ನಾಲಿಗೆನ ಅವರು ಹದ್ದು ಬಸ್ತಿನಲ್ಲಿ ಇಟ್ಟುಕೊಳ್ಳದೇ ಇದ್ರೆ ಅದೇ ಅವರಿಗೆ ವಿಲನ್ ಆಗುತ್ತೆ ಅಂತ ಹೇಳಿ ಮೊನ್ನೆನೂ ಕೂಡ ಹೇಳಿದೆ. ಈಗ ಕುಮಾರಸ್ವಾಮಿ ಬಹುಶಃ ತನ್ನನ್ನು ತಾನು ಬದಲಾಯಿಸಿಕೊಂಡಾಗೆ ಕಾಣಿಸ್ತಿದೆ. ದರ್ಶನ್ ಪ್ರಚಾರದ ಬಗ್ಗೆ ಮಾತನಾಡುವಾಗ ಅದು ಅವರ ವೈಯಕ್ತಿಕ ಆಯ್ಕೆ. ಇಲ್ಲಿ ಪಕ್ಷದ ಪರವಾಗಿ ದರ್ಶನ್ ಬಂದು ಪ್ರಚಾರವನ್ನು ಮಾಡಿಲ್ಲ, ವ್ಯಕ್ತಿಯ ಪರವಾಗಿ ಪ್ರಚಾರವನ್ನು ಮಾಡಿದ್ದಾರೆ. ಆಮೇಲೆ ಪ್ರಜಾಪ್ರಭುತ್ವದಲ್ಲಿ ಯಾರು ಯಾರ ಬಗ್ಗೆನಾದರೂ ಒಂದು ಪ್ರಚಾರವನ್ನು ಮಾಡ್ಬೋದು, ಅದು ಅವರ ವೈಯಕ್ತಿಕ ಆಯ್ಕೆ. ನಾನು ಅದ್ರ ಬಗ್ಗೆ ಕಮೆಂಟ್ ಕೂಡ ಮಾಡೋದಿಲ್ಲ, ನನಗೆ ಜನರ ಬಗ್ಗೆ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಕುಮಾರಸ್ವಾಮಿ ಜಾಣ ಉತ್ತರವನ್ನು ಕೊಟ್ಟು ಜಾರಿಕೊಂಡಿದ್ರು. ಈ ಮೂಲಕ ಯಾವುದೇ ವಿವಾದವನ್ನ ಮೈಮೇಲೆ ಎಳೆದುಕೊಳ್ಳಿಲ್ಲ. ಹಾಗಂದ ಮಾತ್ರಕ್ಕೆ ಕುಮಾರಸ್ವಾಮಿ ಇಲ್ಲಿ ಯಾವುದೇ ವಿವಾದವನ್ನ ಮೈಮೇಲೆ ಎಳ್ಕೊಂಡಿಲ್ಲ ಅಂತೇಳಿ ಸುಮ್ಮನೆ ಕೂರ್ತಾರ? ಅದು ಈಗಿರುವಂಥ ಅನುಮಾನ. ಏನಾದರೂ ಅಪ್ಪಿ ತಪ್ಪಿ ಒಂದು ಮಾತು ಆಡಿದ್ರೆ ಬಹುಶಃ ಕುಮಾರಸ್ವಾಮಿಗೆ ಎಂಥ ಏಟು ಬೀಳ್ಬೋದು ಅನ್ನೋದು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಅರ್ಥ ಆದಂತಿದೆ, ಅದು ಇನ್ನೂ ಕೂಡ ನೆನಪು ಇದ್ದಂತಿದೆ. ಆ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಈಗ ಸ್ವಲ್ಪ ಎಚ್ಚೆತ್ತುಕೊಂಡಿದ್ದಾರೆ. ಜೊತೆಗೆ ಮೊನ್ನೆ ಮೊನ್ನೆ ಬಿದ್ದಂಥ ಒಂದು ಏಟಿದೆಯಲ್ಲ, ಅದು ಕೂಡ ಕುಮಾರಸ್ವಾಮಿಯನ್ನ ಬಗ್ಗು ಬಡಿದಿದೆ, ಎಚ್ಚರಿಸಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಕುಮಾರಸ್ವಾಮಿ ಈಗ ತುಂಬ ಎಚ್ಚರಿಕೆಯಿಂದ ಒಂದೊಂದು ಹೆಜ್ಜೆಗಳನ್ನು ಕೂಡ ಇಡ್ತಿದ್ದಾರೆ. ಮುಂದೆ ಈಗಾಗಲೇ ದರ್ಶನ್ ಅವರು 2 ದಿನಗಳ ಕಾಲ ಈ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಧೂಳೆ ಬೀಸಿದ್ದಾರೆ. ಸ್ಟಾರ್ ಚಂದ್ರು ಅವರನ್ನು ಗೆಲ್ಲಿಸುವಂಥ ಪಣವನ್ನು ತೊಟ್ಟಿದ್ದಾರೆ. ಇದಾದ ಬಳಿಕ ರಮ್ಯಾ ಅವರ ಆಗಮನ, ಇದು ಕೂಡ ಮಂಡ್ಯ ಭಾಗದಲ್ಲಿ ಹೊಸ ಸಂಚಲನಕ್ಕೆ ಕಾರಣ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಒಟ್ಟಿನಲ್ಲಿ ನೀವೇನೇ ಹೇಳಿ, ದರ್ಶನ್ ಅವರ ಆಗಮನದ ಬಳಿಕ ಕುಮಾರಸ್ವಾಮಿಗೆ ಎದೆ ಬಡಿತ ಹೆಚ್ಚಾಗಿರೋದಂತೂ ಸತ್ಯ. ಜೊತೆಗೆ ಸ್ಟಾರ್ ಚಂದ್ರು ಅವರ ಒಂದು ವ್ಯಾಲ್ಯೂನು ಕೂಡ ಬದಲಾಗೋದ್ರಲ್ಲಿ ಅನುಮಾನ ಇಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ದರ್ಶನ್ ಅವರ ಪ್ರಚಾರ ಸ್ಟಾರ್ ಚಂದ್ರುಗೆ ವರವಾಗುತ್ತಾ, ಕುಮಾರಸ್ವಾಮಿಗೆ ಶಾಪವಾಗುತ್ತಾ, ಅಥವಾ ಸ್ಟಾರ್ ಚಂದ್ರುಗೆ ಶಾಪವಾಗಿ ಕುಮಾರಸ್ವಾಮಿಗೆ ವರವಾಗುತ್ತಾ? ನಿಮ್ಗೇನು ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ.